ಬೇಕೇ ಬೇಕು.
ಕರೆಂಟ್ ಬೇಕು.
ಬೇಕೇ ಬೇಕು.
ಕರೆಂಟ್ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ಕರೆಂಟ್ ಬೇಕು.
ಬೇಕೇ ಬೇಕು.
ಕರೆಂಟ್ ಬೇಕು.
ಬೇಕೇ ಬೇಕು. ವಿದ್ಯುತ್ ಬೇಕು. ಬೇಕೇ ಬೇಕು.
ವಿದ್ಯುತ್ ಬೇಕು.
ಬೇಕೇ ಬೇಕು.
ವಿದ್ಯುತ್ ಬೇಕು.
ನಮ್ಮ
ಇದ್ದಾರೆ, EMI cut ಆಗ್ತಾ ಇದೆ. ಈಗ ಏಕಾಏಕಿ ನಾವು OC ಇದ್ರೆ ಮಾತ್ರ ಅನ್ನೋದು ಖಂಡಿತ. ಈಗ ವೈಲೇಷನ್ ಏನಿದೆಯೋ ಸರ್ಕಾರದ್ದು, ಈಗಾಗಲೇ BDA layout ಇರ್ಬೋದು, ಮತ್ತೆ ಏಕಾತಗಳಲ್ಲಿ ಯಾರ್ಯಾರು ನಕ್ಷೆ ಮಂಜೂರಾತಿ ಮಾಡ್ಕೊಂಡು ಮಾಡಿರ್ತಕ್ಕಂಥ ಲೇಔಟ್ ಬಡಾವಣೆಗಳಲ್ಲಿ ಸಹ ಡಿವಿಯೇಷನ್ ಮಾಡಿ ಕಟ್ಟಿದ್ದಾರೆ. ಈಗ ಅದೇ ರೀತಿ ನೋಡಕ್ ಹೋದ್ರೆ ಅಕ್ರಮ ಸಕ್ರಮ ತಗೊಂಡ್ಬರ್ಬೇಕಂತ ಹಿಂದೆ ಹಲವು ಬಾರಿ ಇದನ್ನ ಪ್ರಸ್ತಾಪ ಮಾಡಿದ್ರು ಸರ್ಕಾರಗಳು, ಅದನ್ನ ಮಾಡಿಲ್ಲ. ಮುಂದೆ ಬರುತ್ತೆ. ಈಗ ನಾವು ನಮ್ಮ ಉದ್ದೇಶ ಏನಂತಂದ್ರೆ, ಈಗೇನ್ ಸುಪ್ರೀಂ ಕೋರ್ಟ್ ಆದೇಶ ಬರೋಕ್ಕಿಂತ ಮೊದಲು ಟೆಂಪ್ರವರಿಗಳು ಕೊಟ್ಟಿದ್ದೀರಾ, ತದನಂತರ ಟೆಂಪ್ರವರಿಗಳು ಕೊಟ್ಟಿದ್ದೀರಾ, ಅದನ್ನೆಲ್ಲ ರೆಗ್ಯುಲೈಸ್ ಮಾಡಿ ಅದಕ್ಕೆ ಸರ್ವಿಸ್ ಮಾಡಿ. ಈಗ ಏಪ್ರಿಲ್ 4ರ ನಂತರ ನೀವೇನು ಆದೇಶ ಹೊರಡಿಸಿದ್ದೀರಾ ಅದನ್ನ ನೀವು ಫಾಲೋ ಮಾಡಿ, ನಾವು ಅದಕ್ಕೆ ವಿರುದ್ಧ ಇಲ್ಲ. ಎನ್ ಶ್ರೀನಿವಾಸ್ ಅಂತ ನಾನು ವಿದ್ಯುತ್ ಗ್ರಾಹಕರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಬಂದು ಕೂತಿರ್ತಕ್ಕಂಥ ನನ್ನ ಪ್ರೀತಿಯ ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರಗಳು. ಈ ಹೊತ್ತಿನ ಈ ಸಭೆ, ಈ ಒಂದು ನಾವು ಈ ಸಭೆಯಲ್ಲಿ ಸೇರಿರ್ತಕ್ಕಂಥದ್ದು ಈ ಕೆಲವು ತಿಂಗಳ ಹಿಂದೆ ಏನು ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಹೊರಡಿಸಿದೆ. ಡಿಸೆಂಬರ್ 17, 2024ರಲ್ಲಿ ಆದೇಶವನ್ನು ಹೊರಡಿಸಿರ್ತಾರೆ. ಅನಧಿಕೃತ ಕಟ್ಟಡಗಳನ್ನ ನಿಲ್ಲಿಸಬೇಕು ಅಂತ ಹೇಳಿ ಏನು ದೇಶಾದ್ಯಂತ ಒಂದು ಆದೇಶ ಬಂದಿರುತ್ತೆ. ಅದರ ಸಲುವಾಗಿ ನಮ್ಮ ರಾಜ್ಯ ಹಾಗೂ ನಮ್ಮ KERC Karnataka ವಿದ್ಯುತ್ ಎಲೆಕ್ಟ್ರಿಕಲ್ ರೆಗ್ಯುಲೇಟರಿ ಕಮಿಷನ್ ಅವರು ಏಪ್ರಿಲ್ 4, 2025ರಂದು ಒಂದು ಸುತ್ತೋಲೆಯನ್ನು ಹೊರಡಿಸ್ತಾರೆ. ಅದು ಏನಂತಂದರೆ, ಇನ್ನು ಮುಂದೆ ಒಂದು ಪ್ಲಾನ್ ಅಪ್ರೂವಲ್ ಇಲ್ಲದೆ ಇರ್ತಕ್ಕಂಥ ಒಂದು ಯಾವುದಕ್ಕೆ ಟೆಂಪ್ರವರಿ ಕನೆಕ್ಷನ್ ಕೊಡಬಾರ್ದು, ಹಾಗೆ ಪರ್ಮನೆಂಟ್ ಕನೆಕ್ಷನ್ಸ್ಗೆ OC certificate ಕಡ್ಡಾಯ ಅಂತ ಹೇಳಿ ಏನು ಒಂದು ಸುತ್ತೋಲೆಯನ್ನು ಹೊರಡಿಸಿರ್ತಾರೆ. ಅದರಿಂದ ಸಾವಿರಾರು ಕಾರ್ಮಿಕರು ಹಾಗೂ ಲಕ್ಷಾಂತರ ಕುಟುಂಬಗಳು ಈಗ ಬೀದಿಗೆ ಬಂದಂಥ ಸಂದರ್ಭ ಒದಗಿ ಬಂದಿದೆ, ಈಗಾಗಲೇ ಬಂದಿದ್ದಾರೆ. ಯಾಕೆ ಅಂತಂದರೆ ಈಗೇನು ನಮ್ಮ ಸುಪ್ರೀಂ ಕೋರ್ಟ್ ಆದೇಶ ಬರೋಕ್ಕಿಂತ ಮೊದಲಿಂದಲೇ ನಮಗೆ ಟೆಂಪ್ರವರಿ ಕನೆಕ್ಷನ್ಗಳು ಕೊಟ್ಟು ಹಲವಾರು ಲಕ್ಷಾಂತರ ಬಿಲ್ಡಿಂಗ್ಗಳು ಇಲ್ಲಿ ನೆಲೆ ಊರಿದೆ, ಕಟ್ತಾ ಬಂದಿದ್ದಾರೆ. ಈಗ ಅದು ಲೋನುಗಳು ಮಾಡಿ ಕಟ್ಟಿರೋರು ಇದ್ದಾರೆ, ಹಾಗೆ ಕಟ್ಟಿರೋರು ಇದ್ದಾರೆ. ಅವರೆಲ್ಲ ಇವತ್ತು ನೇಣು ಹಾಕೊಳ್ಳೋ ಪರಿಸ್ಥಿತಿ ಬಂದಿದೆ. ಅದರ ಸಲುವಾಗಿ ಇವತ್ತು ನಾವು ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ನಾವು ಗ್ರಾಹಕರು ಧ್ವನಿ ಎತ್ತದೇ ಹೋದರೆ ಸರ್ಕಾರಕ್ಕೆ ಇದು ತಲುಪಲ್ಲ. ನಾನು
ಅಂತ ಕರ್ನಾಟಕ ವಿದ್ಯುತ್ ಸೇನೆಯಿಂದ ಈಗ ಏನು ಸುಪ್ರೀಂ ಕೋರ್ಟ್ ಆದೇಶ ಅಂತ ಇಡೀ ನಮ್ಮ ರಾಜ್ಯದಲ್ಲಿ ಏನೊಂದು ಗೊಂದಲ ಸೃಷ್ಟಿ ಮಾಡಿಕೊಂಡು ಈಗ ಒಬ್ಬ ಕಾರ್ಪೊರೇಟ್ ಆಫೀಸಿಂದ ಏನು ಸುತ್ತೋಲೆ ಹೊರಡಿಸಿಲ್ಲ, ಏನಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಏನು ಕೊಟ್ಟಿದ್ದಾರೆ ಅಂದರೆ, ನೀವು ಯಾವುದೇ ಅನಾಥರೈಸ್ ಕನ್ಸ್ಟ್ರಕ್ಷನ್ ಇದ್ರೆ ಅದನ್ನ ಸರ್ವಿಸ್ ಪ್ರೊವೈಡರ್ ಜೊತೆ ಸೇರಿ ಅದಕ್ಕೆ ಸ್ಪಂದಿಸಿ ಅದನ್ನ ಆಕ್ಷನ್ ತಗೊಳ್ಳಿ ಅಂತ ಹೇಳಿರೋದು ಹೊರತು ಯಾವುದೇ ಬಿಲ್ಡಿಂಗ್ ಕರೆಂಟ್ ಕೊಡಬೇಡಿ ಅಂತ ಎಲ್ಲೂ ಹೇಳಿಲ್ಲ. 17/12ಗೆ ಸುಪ್ರೀಂ ಕೋರ್ಟ್ ಆದೇಶ ಏನು ಕೊಟ್ಟಿದೆ ಅದು ಬಂದ್ಬಿಟ್ಟು ಕ್ಲಿಯರ್ ಆಗಿ ಕೊಟ್ಟಿದೆ. ಎಲ್ಲ ಯೂನಿಯನ್ ಟೆರಿಟರೀಸ್ ಗೌರ್ಮೆಂಟ್ ಅಲ್ಲಿ ಆ ಸಂಬಂಧಪಟ್ಟಿದ್ದ ಚೀಫ್ ಸೆಕ್ರೆಟರಿ ಅವರು ಒಂದು ಸುತ್ತೋಲೆ ಒಂದು ಹೊರಡಿಸ್ಬೇಕು ಎಲ್ಲ ಕಾಂಪಿಟೆಂಟ್ ಅಥಾರಿಟಿಗೆ, ಅವ್ರು ಫಾಲೋ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಏನಾಗಿದೆ, ಮಾರ್ಚ್ 3ನೇ ತಾರೀಕು KRC ಇಂದ ಲೆಟರ್ ಕೊಟ್ಟಿದ್ದಾರೆ 2025. 4/4/2025ಗೆ ಬೆಸ್ಕಾಮ್ ಇಂದ ಒಂದು ಲೆಟರ್ ಕೊಟ್ಟಿದ್ದಾರೆ. ಆದರೆ ಚೀಫ್ ಸೆಕ್ರೆಟರಿ ಅವರು ಕೊಟ್ಟಿರೋದು 13/5/2025. ಈಗ ಯಾವುದನ್ನು ಫಾಲೋ ಮಾಡಬೇಕು ಬೆಸ್ಕಾಂ ಅಧಿಕಾರಿಗಳು? ಈಗ ಕಾರ್ಪೊರೇಟ್ ಆಫೀಸಿಂದ ಮೌಖಿಕವಾಗಿ ಯಾವುದೋ ಒಂದು ಮಾತು ಹೇಳಿದ್ರೆ ನಾಳೆಯಿಂದ ಟೆಂಪ್ರರಿ ಕೊಡಿ ಅಂತಾರೆ, ತಿರ್ಗಾ ಇಲ್ಲಿ ಅಧಿಕಾರಿಗಳು ನಮ್ಗೆ ಮೇಲ್ ಬರಲಿ ಅಂತಾರೆ. ಏನಿದು ಹೈಡ್ ಅಂಡ್ ಸೀಕ್ ಗೇಮ್ ಮಾಡ್ತಾ ಇದ್ದೀರಾ ನೀವು? ನೀವು ಸರ್ಕಾರ ಮಟ್ಟದಲ್ಲಿ ನೀವು ಮುಟ್ಕೊಂಡಿಲ್ಲ ಅಂದ್ರೆ ಬೆಸ್ಕಾಂ ಅಧಿಕಾರಿಗಳು ಶಿವಶಂಕರ್ ಅವರೇ, ಡಾಕ್ಟರ್ ಶಿವಶಂಕರ್ ಬೆಸ್ಕಾಂ MD ಅವ್ರು ನಾವು ಕೇಳ್ತಾ ಇದೀವಿ, ನೀವೇನಕ್ಕೆ ಇಲ್ಲಿ ಕೂತಿರ್ಬೇಕು ಸೀಟಲ್ಲಿ? If you are not a decision maker, ನೀವು ಯಾಕೆ ಅಲ್ಲಿ ಕೂತ್ಕೋಬೇಕಾಗಿತ್ತು? ನೀವು ಬೆಸ್ಕಾಂ MD ಅಂದ್ರೆ you have the power to take a decision. ಚಿಕ್ಕ ಚಿಕ್ಕ ಒಂದು ಕೆಲಸ ನೀವು ಡಿಸಿಷನ್ ತಗೊಳಕ್ಕೆ ಸುಮ್ಮನೆ ಗೊಂಬೆ ತರ ಕೂತ್ಕೊಳ್ಳೋಕೆ ಬಂದಿರೋದು ನೀವು. IAS ಮಾಡಿರೋದು ಏನಕ್ಕೆ? ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ನೀವು ಏನಕ್ಕೆ ಮಾಡಿದ್ರ? ನೀವು ಸುಮ್ಮನೆ ಜನಗಳ ಕಣ್ಣೋರ್ಸೋ ತಂತ್ರ ಮಾಡಕ ಅಲ್ಲ. ಇಲ್ಲಿರೋ ಜನಗಳ ದುಡ್ಡು ಹೆಂಗ್ರಿ ಕಟ್ಸ್ಕೊಂಡ್ರಿ ನೀವು? ಡಿಸೆಂಬರ್ 17ರಿಂದ ಇವತ್ತವರೆಗೂ ನಿಮ್ಮ ಸರ್ವೆ ಪ್ರಕಾರ 80,000 ಅರ್ಜಿಗಳು ಪೆಂಡಿಂಗ್ ಇದೆ. ಇಲ್ಲಿ ರೂರಲ್ ಅಲ್ಲಿ 87,000 ಅರ್ಜಿ ಪೆಂಡಿಂಗ್ ಇದೆ. ಅರ್ಬನ್ ಅಲ್ಲಿ ದುಡ್ಡು ಕಟ್ಸ್ಕೊಂಡಿದ್ರ ಬರೀ 80,000ಗೆ 80,000 ರೂಪಾಯಿ ನೀವು SC super charges ಏನ್ 10% ಅಂತ 5% ಕಲೆಕ್ಟ್ ಮಾಡ್ತಾ ಇದ್ರ. 80,000 ಅಂತ ಬರೀ ರೂರಲ್ ಅರ್ಬನ್ ಅಲ್ಲಿ ತಗೊಂಡ್ರೆ 660 ಕೋಟಿ ರೂಪಾಯಿ ನೀವು ಕಲೆಕ್ಷನ್ ಮಾಡಿದ್ರ. ಅದು ಬಡ್ಡಿ ಇಲ್ಲ ಏನಿಲ್ಲ, ನಿಮ್ ಫ್ರೀಯಾಗಿ ಬಂದಿರೋ ದುಡ್ಡು ಜನಗಳಿಗೆ ಯಾಕೆ ಸತಾಯಿಸ್ತೀರಾ? ಆ ದುಡ್ಡು ತಗೊಂಡಿಲ್ಲ, ಆ ದುಡ್ಡು ವಾಪಸ್ ಮಾಡ್ರಿ. ನೀವು ಕರೆಂಟ್ ಕೊಟ್ಟಿಲ್ಲ, ದುಡ್ಡು ವಾಪಸ್ ಮಾಡಿ. ಇದೇ ನಾವು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನೀವು ಸೀರಿಯಸ್ ಆಗಿ ನೀವು ಗೌರ್ಮೆಂಟ್ ಬೆರಳು ತೋರ್ಸೋದು ಇಲ್ಲಿ ಏನು ಸೂಕ್ತ ಆಗಲ್ಲ. ಸುಪ್ರೀಂ ಕೋರ್ಟ್ ನೀವು ಕರೆಂಟ್ ಕೊಡಬೇಡಿ ಅಂತ ಹೇಳಿಲ್ಲ. ಡಾಕ್ಟರ್ ಶಿವಶಂಕರ್ MD, BESCOM MDಗೆ ಮತ್ತೆ ಮತ್ತೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಕೂಡಲೇ ನೀವು ಟೆಂಪ್ರರಿ ತಾತ್ಕಾಲಿಕ ಸಂಪರ್ಕ ಏನಿದೆ ಅದನ್ನು ಕೊಡಿ. 4ನೇ ತಾರೀಕು ಕೊಡಿ. ನೀವೇನು ಆದೇಶ ಕೊಟ್ಟಿದ್ರೆ ಅದು ಹಿಂದ್ಗಡೆ ಸರ್ವಿಸ್ ಕೊಡೋಕೆ ನೀವು ಅದು ರೆಡಿ ಮಾಡಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ವಿದ್ಯುತ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನಮ್ಮ ಕೂಗು ಸರ್ಕಾರಕ್ಕೆ ಮುಟ್ಲಿ, ಬೆಸ್ಕಾಂ ಉನ್ನತ ಅಧಿಕಾರಿಗಳಿಗೆ ಮುಟ್ಲಿ.
ಕರೆಂಟ್ ಬೇಕು, ಕರೆಂಟ್ ಬೇಕು, ಕರೆಂಟ್ ಬೇಕು, ಕರೆಂಟ್ ಬೇಕು, ವಿದ್ಯುತ್ ಬೇಕು, ವಿದ್ಯುತ್ ಬೇಕು.
ಇವತ್ತು ನಾವೇನು ಇವತ್ತು ಮನವಿ ಪತ್ರ ಕೊಟ್ಟಿದ್ದೀವಿ, ಇವತ್ತೇ ಪರಿಹಾರ ಸಿಗ್ಲಿ ಅಂತ ಭಗವಂತ ಹತ್ರ ಕೇಳ್ಕೊಂತ ಇದ್ದೀವಿ. ಇಲ್ಲಿ ಇವತ್ತು ಎಲ್ಲರೂ ಬಂದು, ಗ್ರಾಹಕರೆಲ್ಲರೂ ಬಂದು ಇವತ್ತು ಈ ಒಂದು ಸಭೆಗೆ ಪಾಲ್ಗೊಂಡಿದ್ದಕ್ಕೆ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.